ಜನ ನಿಮ್ಮ ಸಿನಿಮಾನ ಅಪ್ಪಿದ್ದಾರೆ, ಒಪ್ಪಿದ್ದಾರೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಟೀಸರನ್ನು ತುಂಬ ಚೆನ್ನಾಗಿ ಜನ ಸ್ವೀಕಾರ ಮಾಡಿದ್ದಾರೆ. ಆ ಟೀಸರ್ ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ನಾನು ಕೂಡ ಕಮೆಂಟ್ಗಳನ್ನು ನೋಡ್ತಿದ್ದೆ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಮಾಡ್ತಿದ್ದಾರೆ ಜನ. ಸೊ ಜನರ ಈ ಪ್ರೀತಿ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ. ಹಾಡು ಅಷ್ಟೇ, ಈಗ ರಿಲೀಸ್ ಆಗಿರುವಂಥ ಎರಡೂ ಹಾಡನ್ನು ಜನ ಸ್ವೀಕರಿಸಿದ್ದಾರೆ. ಕುವಾ ಕುವಾ ಆಗಿರ್ಬೋದು, ಭಗೀರಥಿ ಆಗಿರ್ಬೋದು, ಮತ್ತೆ ಮತ್ತೆ ಕೇಳೋಣ ಅಂತ ಅನ್ಸುವಂಥ ಹಾಡು. ಏನು ಹೇಳ್ತೀರಾ ಸರ್?
ಅದಕ್ಕೆ ಭಾಳ ಖುಷಿ ಇದೆ. ಯಾಕೆಂದರೆ ಪ್ರೇಕ್ಷಕರಿಗೆ ಆಭಾರಿ ನಾನು. ಈಗ ನಾವು ಹೊಸಬರು, ನಾವೇನೋ ಒಂದು ಟ್ರೈ ಮಾಡ್ತೀವಿ, ಅದನ್ನು ಅವರು ಒಪ್ಕೊಂಡು ಅದನ್ನು ಗೆಲ್ಲಿಸ್ಬೇಕಾಗಿರೋದು ಅವರು. ನಾವು ಯಾಕಂದ್ರೆ ಸಿನಿಮಾ ಮಾಡ್ತಾಯಿದ್ದು ಅವ್ರಿಗೋಸ್ಕರ. ಅವರು ಗೆದ್ದು ಅವ್ರು ನೋಡಿದ್ರೆ ಮಾತ್ರ, ಥಿಯೇಟ್ರಿಗೆ ಬಂದು ನೋಡಿದ್ರೆ ಮಾತ್ರ ನಾವು ಬದುಕೋದಕ್ಕೆ ಸಾಧ್ಯ. ನಾವು ನಮ್ಮ ಬದುಕನ್ನು ಕಲಾವಿದರಾಗಲಿ ಎಲ್ಲರೂ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ನಮ್ಗೆ ಭಾಳ ಖುಷಿ ಇದೆ. ಅಂದರೆ ನಾವು ಈ ನಾವು ಏನೋ ಆಗತ್ತೆ ಅಂದ್ಕೊಂಡಿದ್ವಿ, ಇದು ಇನ್ನೂ ಚೂರು ದೊಡ್ಡದಾಗಿ ಆಗ್ತಾಯಿದೆ. ಜನರು ಅದನ್ನು ಶೇರ್ ಮಾಡ್ತಾಯಿದ್ದಾರೆ, ಎಲ್ಲ ಕಡೆ ಕಾಮೆಂಟ್ಸ್, ಕಾಲ್ಗಳು ಬರ್ತಾಯಿದೆ ನನಗೆ, ಈ ಥರ ಮಾಡ್ತಾಯಿದ್ದೀರಾ. ಉತ್ತರ ಕನ್ನಡದಿಂದ ಜಾಸ್ತಿ ಇದೆ ಕಾಲ್, ಅಂದರೆ ಮಲೆನಾಡು ಉತ್ತರ ಕನ್ನಡದ ಕಡೆಯಿಂದ ಈ ಫಿಶರ್ಮ್ಯಾನ್ಸ್ ತುಂಬ ಕಾಲ್ ಮಾಡಿದ್ದಾರೆ. ಅವ್ರ ಸಂಘಟನೆಯವರಾಗಿರ್ಬೋದು, ಎಲ್ಲರೂ ಅಷ್ಟೇ, ನಮ್ಮ ಬಗ್ಗೆ ಯಾರೂ ಸಿನಿಮಾ ಮಾಡಿಲ್ಲ, ನಮ್ಮನ್ನು ಫಸ್ಟ್ ಬಂದು ಬರೀ ಶೂಟ್ ಮಾಡೋದು, ಇದು ವೆಡ್ಡಿಂಗ್ ಗ್ರಫಿ ಅಥವಾ ಫೋಟೋಗ್ರಫಿ ಮಾಡ್ಕೊಂಡು ಹೋಗ್ತಾರೆ, ಸಾಂಗ್ಗಳನ್ನು ಬಂದು ಶೂಟ್ ಮಾಡ್ತಾರೆ ವಿನಃ ನಮ್ಮ ನಮ್ಮ ಬಗ್ಗೆ ಯಾರೂ ಸಿನಿಮಾ ಮಾಡಿಲ್ಲ ಅಂತ ಎಷ್ಟೋ ಜನ ಹತ್ತಿ ಹತ್ತಿದ್ದಾರೆ. ಒಂದು ಮೊನ್ನೆ ಒಂದು ಕಾಲ್ ಬಂದಿತ್ತು ನನಗೆ, ಒಂದು ಲೇಡಿ ಕಾಲ್ ಮಾಡಿದರು, ಅಪ್ಪ ನನ್ನ ಬಗ್ಗೆ ನಮ್ಮ ಬಗ್ಗೆ ಇಲ್ಲಿವರೆಗೆ ಯಾರೂ ಸಿನಿಮಾ ಮಾಡಿಲ್ಲ, ನೀನು ಮಾಡ್ತಾಯಿದ್ದೀಯಾ. ಸೊ ನಾನು ಅವರು ಹೇಳಿ ಅವ್ರು ಹೇಳಿದ್ದು ಏನಂತಂದರೆ, ನಿಂಗೇನಾದ್ರು ಕಷ್ಟ ಆದರೆ ಹೇಳು, ಅವ್ರ ಹತ್ರ ಇರೋದೊಂದು ಚಿನ್ನದ ಬಳೆ ಅಂತೆ, ಒಂದು ಉಂಗುರ ಅಂತೆ, ಅದು ಕೊಡ್ತೀನಿ ನಾನು ಅಂತಂದರು. ಸೊ ನನಗೆ ಓಕೆ ಅಪ್ಪ, ನಾನು ಅಲ್ಲಿ ಹೋಗಿ ಒಂದು ಸಿನಿಮಾ ಮಾಡಿದ್ದಕ್ಕೆ ಒಂದು ಸಾರ್ಥಕ ಆಯಿತು ನನಗೆ ಅಂತ ನಂಗೆ ಅನ್ನಿಸ್ತು.
ತಾರಾ ಬಳಗದ ಬಗ್ಗೆ ಈಗ ಅದರಲ್ಲೂ ಕೂಡ ಪೃಥ್ವಿ ಅಂಬರ್ ಅವರು ಪೊಲೀಸ್ ಅಧಿಕಾರಿಯಾಗಿ, ಅವ್ರನ್ನ ಲವರ್ ಬಾಯ್ ಆಗಿ ನೋಡಿದ್ವಿ. ಪೊಲೀಸ್ ಅಧಿಕಾರಿಯಾಗಿ ತುಳು ಸಿನಿಮಾದಲ್ಲಿ ಮಾಡಿದ್ರು ಕೂಡ.
ಹೌದು.
ಯಾಕೆಲ್ಲ ಭಾವುಕರಾಗ್ತಿದ್ದೀರಾ ಸಿನಿಮಾದ ಬಗ್ಗೆ ಮಾತಾಡುವಾಗ?
ಇಲ್ಲ, ಅವರು ಅವರು ಲೇಡಿ ಅವರು ಅವತ್ತು ಮಾ ಅವ್ರು ಮಾತಾಡಿದ ರೀತಿ ಹಂಗಿತ್ತು. ಹಂಗೆ ಅವರು ಅವ್ರು ಅಳೋದನ್ನು ತೊಳ್ಕೊಂಡಾಗ ಲೈಕ್ ನಾನು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತು. ಅಂದರೆ ಹಾಗಲ್ಲ, ಅವರು ಅವ್ರ ಬಗ್ಗೆ ಅವರು ಹಾಂ ಅವರು ಅವರು ಹತ್ಕೊಂಡಿದ್ದ ರೀತಿ ಅದು ಹಾಗಿತ್ತು.
ನೀವು ಭಾವುಕರಾದ್ರಿ ಪೃಥ್ವಿ ಅವರು. ಅದೇ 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 ಆಕ್ಚುಲಿ ಗೆದ್ರಿ ಸರ್ ನೀವು.
ಯಾಕೆ ಹಾಂ Because of ಅವರು ಮಗ, ನಾನು ಸಿನಿಮಾದಲ್ಲಿ ಏನು ಹೇಳಿದ್ದೆ ಅದೇ ಥರ ಅಲ್ಲಾಗಿತ್ತು. ನಾನು ಒಂದು ಕಥೆಯನ್ನು ಹೇಳಕ್ಕೆ ಹೊರಟಿದ್ದೆ ಒಂದು, ಆ ಕಥೆ ಅಲ್ಲೂ ಕೂಡ ಆಗಿದೆ. ಸೊ ಅವರು ಮಗ ಸಮುದ್ರಕ್ಕೆ ಹೋದವನು ಇನ್ನೂ ವಾಪಸ್ ಬಂದಿಲ್ಲಂತೆ, ಅವರು ಅವ್ರ ಗಂಡ ಸಹಿತ ವಾಪಸ್ ಬಂದಿಲ್ಲಂತೆ. ಸೊ ಅದನ್ನು ಅಲ್ಲಿ ಪರಿಚಯಿಸುತ್ತಾ ಹೊರಟಿದ್ದೆ ನಾನು. ಸೊ ಅದು ನನಗೆ ಎಮೋಷನ್ ಆಗ್ಬಿಟ್ಟೆ ನಾನು ಅದು ಹೇಳಿದಾಗ, ಓ ನಾನು ಕಾಲ್ಪನಿಕವಾಗಿ ಬರೆದಿದ್ದು ಇಲ್ಲಿ ನಿಜವಾಗಿಯೂ ಇದೆ ಅಂತ. ಅವ್ರು ಇನ್ನೂ ಅವ್ರ ಗಂಡ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಹತ್ತು ವರ್ಷ ಆಯಿತು ಕಾಯಕ್ಕೆ ಶುರು ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.